ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದೇನೆಂದ್ರೆ, ಎಷ್ಟೊಂದು ಮಂದಿಗೆ ಕೂದಲು ಉದುರೋದಕ್ಕೋಸ್ಕರನೇ ದೊಡ್ಡ ಪ್ರಾಬ್ಲಮ್ ಅನಿಸ್ತಿರ್ತೈತೆ. ಅದಕ್ಕೆ ಏನೇನೋ ಕೆಮಿಕಲ್ ಹಚ್ಕೊಂಡು ಹಚ್ಕೊಂಡು ನೀವು ಇನ್ನೂ ಕೂದಲನ್ನು ಹಾಳು ಮಾಡ್ಕೊತಾ ಇರ್ತೀರ. ಸುಲಭವಾಗಿ ಮನೆಯಲ್ಲೇ ನಾನೊಂದು ಹರ್ಬಲ್ ಸ್ಪ್ರೇದನ್ನು ಹೇಳ್ತೀನಿ. ಇದನ್ನು ನೀವು ಡೈಲಿ ಸಹ ಸ್ಪ್ರೇ ಮಾಡ್ಕೊಬೋದು. ಎಲ್ಲೆಲ್ಲಿ ನಿಮ್ಮ ಕೂದಲು ಉದುರೋಗಿರ್ತದೆ, ಬೊಕ್ಕು ತಲೆ ಆಗಿರ್ತದಲ್ಲ, ಅಂಥಲ್ಲೆಲ್ಲ ನೀವು ಸ್ಪ್ರೇ ಮಾಡಿಕೊಂಡ್ರು ಸಾಕು. ನೀವು ನಿಮ್ಮ ಕೂದಲು ನೋಡಿ ವಾಪಸ್ ಮತ್ತೆ ನಿಮ್ಗೆ ಹೇಗೆ ಬೆಳೀತದಂತ ನಿಮಗೆ ಗೊತ್ತಾಗಲ್ಲ. ಇದು ಇದಕ್ಕೆ ಬೇಕಾಗಿರೋ ಪದಾರ್ಥ ಮತ್ತು ಮಾಡೋ ವಿಧಾನ ಅಂತ ನಾನು ಹೇಳ್ತೀನಿ. ಏನಂದರೆ, ಫಸ್ಟು ಒಂದು ಈರುಳ್ಳಿಯನ್ನು ತೆಗೆದುಕೊಳ್ಳಿ, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿಯಲ್ಲಿ ಹಾಕ್ಕೊಳ್ಳಿ. ಅದ್ರ ಜೊತೆಯೇ ಒಂದು ಹತ್ತರಿಂದ ಹದಿನೈದು ಕರಿಬೇ ಇದು ಕರಿಬೇವಿನ ಸೊಪ್ಪನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಅದನ್ನು ತೊಳೆದ್ಬಿಟ್ಟು ಅದನ್ನು ಅದರಲ್ಲಿ ಹಾಕಿ. ಆಮೇಲೆ ಒಂದು ಎಂಟರಿಂದ ಹತ್ತು ಏನು ಬೇವಿನ ಎಲೆಯನ್ನು ತೆಗೆದುಕೊಂಡು ಅದನ್ನು ತೊಳೆದ್ಬಿಟ್ಟು ಅದರಲ್ಲಿ ಹಾಕಿ. ನೆಕ್ಸ್ಟು ಒಂದು ಟೀ ಸ್ಪೂನಷ್ಟು ಕಾಳು ಮೆಣಸು, ಅದು ಒಂದು ಟೀ ಸ್ಪೂನಷ್ಟು ಮಿಕ್ಸ್ ಅದರಲ್ಲಿ ಹಾಕಿ. ಆಮೇಲೆ ಒಂದು ಟೀ ಸ್ಪೂನಷ್ಟು ಕಲಂಜ ಅಂತ ಬರುತ್ತೆ, ಅದು ಬ್ಲ್ಯಾಕ್ ಸೀಡ್ಸ್ ಅಂತ ಇರುತ್ತೆ. ಅದು ಬೇಕಿದ್ರೆ ನೀವು ಕಲಂಜ ಅಂತ ಕೇಳಿದರೆ ಅಂಗಡಿಯಲ್ಲಿ ಸಿಗುತ್ತೆ. ಅದು ಒಂದು ಟೀ ಸ್ಪೂನನ್ನು ಹಾಕಿ. ಹಾಕಿಬಿಟ್ಟು ಇವನ್ನೆಲ್ಲನೂ ಸೇರಿ ಒಂದು ಸ್ವಲ್ಪ ಎಷ್ಟು ಬೇಕೋ ನೀರು ಅಷ್ಟನ್ನು ಅದಕ್ಕೆ ಹಿಡಿಯೋಷ್ಟು ಹೇ ಹಾಕಿ ಅದು ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಕೊಂಬಿಡಿ ಪೇಸ್ಟ್ ಥರ. ರುಬ್ಕೊಂಡು ಆದಮೇಲೆ ನೀವು ಮಲ್ಮಲ್ ಬಟ್ಟೆಯಲ್ಲಿ ಆದರೂ ಸೋಸ್ಕೋಬೋದು, ಆಮೇಲೆ ಟೀ ಸೋಸ್ತಿರಲ್ಲ ಅದರಲ್ಲಿ ಫಿಲ್ಟ್ರಲ್ಲಿ ಆದರೂ ಸೋಸ್ಕೋಬೋದು. ನೀಟಾಗಿ ಸೋಸ್ಕೊಂಬಿಡಿ, ಎಲ್ಲ ರಸನ ತೆಕ್ಕೊಂಬಿಡಿ. ತಕ್ಕೊಂಡು ಆದಮೇಲೆ ಸ್ಪ್ರೇ ಬಾಟ್ಲಿಯಲ್ಲಿ ಅದನ್ನು ಹಾಕ್ಕೊಂಬಿಡ್ಬೋದು. ಹಾಕಿಬಿಟ್ಟು ಸ್ಪ್ರೇ ಬಾಟ್ಲಿಯಿಂದ ನೀವು ಎಲ್ಲೆಲ್ಲಿ ನೀವು ಕೂದಲುಗಳು ಉದುರುತ್ತೆ ಅಲ್ಲಿ ಜಾಸ್ತಿ ಸ್ಪ್ರೇ ಮಾಡ್ಕೊರಿ. ಮತ್ತು ಎಲ್ಲ ಕಡೆಯೂ ಅಷ್ಟೇ ನೀವು ನೀಟಾಗಿ ಪೂರ್ತಿ ನೆತ್ತಿಗೆನೇ ನೀವು ಸ್ಪ್ರೇ ಮಾಡ್ಕೋಬೇಕು. ಯಾಕಂದರೆ ಅಲ್ಲಿಂದನೇ ನಿಮ್ಮ ಕೂದಲು ಎಲ್ಲೆಲ್ಲಿ ಹೊರಟೋಗಿರ್ತದೆ ಅಲ್ಲಿಂದ ನೀವು ಮತ್ತೆ ಕೂದಲು ವಾಪಸ್ ಬರ್ತದೆ, ಆ ಥರ ಆಗ್ತದೆ. ಇದನ್ನು ಮಾಡಿ ನೋಡಿ, ನಿಮ್ಮ ಕೂದಲು ಉದುರೋಗಿದ್ರೆ ಖಂಡಿತ ಇದು ತುಂಬ ಉಪಯುಕ್ತ ಮಾಹಿತಿ. ಇದೇ ಥರ ಮತ್ತೆ ಉಪಯುಕ್ತ ಮಾಹಿತಿನ ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೊಸಬ್ರು ಯಾರಿದ್ದರೆ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾ ಆಗ್ತಾ ನೀವು ಮತ್ತೆ ಮುಂದಿನ ವಿಡಿಯೋದಿಂದ ಭೇಟಿ ಆಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.